4 ಲಕ್ಷ ಲಂಚ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ ಇನ್ಸ್ಪೆಕ್ಟರ್. ಲೋಕಾಯುಕ್ತ ಬಲೆಗೆ ಇನ್ಸ್ಪೆಕ್ಟರ್ ಲಾಕ್ ಆಗಿದ್ದಾರೆ. ಕೆಪಿ ಅಗ್ರಹಾರ ಠಾಣೆಯ ಇನ್ಸ್ಪೆಕ್ಟರ್ ಗೋವಿಂದರಾಜು ಟ್ರಾಪ್ ಆಗಿದ್ದಾರೆ. 4 ಲಕ್ಷ ಲಂಚ ಪಡೆಯುವಾಗ ಇನ್ಸ್ಪೆಕ್ಟರ್ ಲಾಕ್ ಆಗಿದ್ದಾರೆ ಲೋಕಾಯುಕ್ತ ಬಲೆಗೆ. ಕೆಪಿ ಅಗ್ರಹಾರ ಠಾಣೆಯ ಇನ್ಸ್ಪೆಕ್ಟರ್ ಗೋವಿಂದರಾಜು ಬರೋಬ್ಬರಿ 4 ಲಕ್ಷ ರೂಪಾಯಿ ಲಂಚವನ್ನ ಪಡಿಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಲೋಕಾಯುಕ್ತ ಬಲೆಗೆ ಇನ್ಸ್ಪೆಕ್ಟರ್ ಗೋವಿಂದರಾಜು ಅವರು ಲಾಕ್ ಆಗಿದ್ದಾರೆ. ಚೀಟಿ ವ್ಯವಹಾರದ ಕೇಸ್ಗೆ ಸಂಬಂಧಪಟ್ಟಂತೆ ಹಣವನ್ನ ಸ್ವೀಕರಿಸ್ತಾ ಇದ್ದಂತ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರು ಬಂದು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. 4 ಲಕ್ಷ ರೂಪಾಯಿ ಲಂಚಕ್ಕೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ರು. 4 ಲಕ್ಷ ರೂಪಾಯಿಯನ್ನ ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ ಲೋಕಾಯುಕ್ತ ಬಲೆಗೆ ಕೆಪಿ ಅಗ್ರಹಾರ ಠಾಣೆಯ ಇನ್ಸ್ಪೆಕ್ಟರ್ ಗೋವಿಂದರಾಜು ಅವರು ಸಿಕ್ಕಿಬಿದ್ದಿದ್ದಾರೆ. ಪ್ರಕರಣದಲ್ಲಿ ವ್ಯಕ್ತಿಯೊಬ್ಬರನ್ನ ಸೇರಿಸೋದಾಗಿ ಬೆದರಿಸಿ ಲಂಚಕ್ಕೆ ಬೇಡಿಕೆ ಇಡಲಾಗಿತ್ತು. ಬೆಂಗಳೂರಿನ ಶಿರಸಿ ಸರ್ಕಲ್ ಬಳಿಯ ಸಿಎಆರ್ ಗ್ರೌಂಡ್ ಬಳಿ ಲೋಕಾಯುಕ್ತ ಬಲೆಗೆ ಸಿಕ್ಕಿಬಿದ್ದಿದ್ದಾರೆ. ಲೋಕಾಯುಕ್ತ ಎಸ್ಪಿ ಶಿವಪ್ರಕಾಶ್ ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಯಿತು. ಇನ್ಸ್ಪೆಕ್ಟರ್ ಗೋವಿಂದರಾಜು ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಲೋಕಾಯುಕ್ತ ಪೊಲೀಸರು. ಬಹಳ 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 ಅವಮಾನಕರವಾಗಿರ್ತಕ್ಕಂಥ ವಿಚಾರ ಇದು ವೀಕ್ಷಕರೇ. ಏನಾಗಿದೆಯೋ ಏನೋ ಪೊಲೀಸ್ ಇಲಾಖೆಗೆ ಗೊತ್ತಿಲ್ಲ. ಪ್ರತಿ 15 ದಿನಕ್ಕೊಮ್ಮೆ ಪೊಲೀಸರು ಲೋಕಾಯುಕ್ತ ಬಲೆಗೆ ಸಿಕ್ಕಾಕೋತಾ ಇದ್ದಾರೆ. ಅದು ಭ್ರಷ್ಟಾಚಾರದ ಆರೋಪಕ್ಕೆ ಸಂಬಂಧಪಟ್ಟಂತೆ. ಅದು ಬರೀ ಆರೋಪವಾಗಿರೋದಿಲ್ಲ, ಬದಲಾಗಿ ರೆಡ್ ಹ್ಯಾಂಡ್ ಆಗಿ ತಗಲಾಕೊಳ್ತಾ ಇದ್ದಾರೆ. ಲಂಚವನ್ನ ಸ್ವೀಕರಿಸ್ತಾ ಇದ್ದಂತ ಸಂದರ್ಭದಲ್ಲೇ ರೆಡ್ ಹ್ಯಾಂಡ್ ಆಗಿ ಪೊಲೀಸರು ಸಿಕ್ಕಾಕತಾ ಇರ್ತಕ್ಕಂಥದ್ದು ಬಹಳ ಅವಮಾನಕರ ರಾಜ್ಯ ಪೊಲೀಸ್ ಇಲಾಖೆಗೆ. ಕೆಪಿ ಅಗ್ರಹಾರ ಠಾಣೆಯ ಇನ್ಸ್ಪೆಕ್ಟರ್ ಗೋವಿಂದರಾಜು ಲೋಕಾಯುಕ್ತ ಬಲೆಗೆ ಸಿಕ್ಕಾಕೊಂಡಿದ್ದಾರೆ. ನೋಡಿ, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯನ್ನು ಗಮನಿಸ್ತಾ ಇದ್ದಾರೆ ಆರ್ ಮ್ಯಾಕ್ಸ್ ನಲ್ಲಿ. Exclusive visuals. ಒಬ್ರು ಇನ್ಸ್ಪೆಕ್ಟರ್ ಆದಂಥವ್ರು, ಅಕ್ರಮಗಳಿಗೆ ಕಡಿವಾಣ ಹಾಕಬೇಕಾದಂಥವ್ರು, ಸಾರ್ ನಮಗೆ ಅನ್ಯಾಯ ಆಗಿದೆ ಸಾರ್, ದಯವಿಟ್ಟು ನ್ಯಾಯ ಒದಗಿಸಿ ಕೊಡಿ ಅಂತ ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಅವರಿಗೆ ನ್ಯಾಯವನ್ನ ಒದಗಿಸಿ ಕೊಡ್ಬೇಕಾದಂಥವ್ರು, ಯಾರೋ ದುಡ್ಡು ಹೊಡೆದು ಬಿಟ್ಟಿದ್ದಾರೆ ಸಾರ್, ಕೊಳ್ಳೆ ಹೊಡೆದವ್ರೆ ನಮ್ ದುಡ್ಡು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಕೊಂಡು ಬರೋರಿಗೆ ಆ ದುಡ್ಡನ್ನ ಒದಗಿಸಿ ಕೊಟ್ಟು ನ್ಯಾಯ ಈ ದೇಶದಲ್ಲಿ ಇನ್ನೂ ಜೀವಂತವಾಗಿದೆ ಅನ್ನುವ ಸಂದೇಶವನ್ನ ಸಾರಬೇಕಾದಂತಹ ಉನ್ನತ ಗೌರವಯುತ ಸ್ಥಾನದಲ್ಲಿರ್ತಕ್ಕಂಥ, ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಪೊಲೀಸರು ಈ ರೀತಿಯಾಗಿ ಲಂಚಕ್ಕೆ ಬೇಡಿಕೆ ಇಟ್ಟು ಏನ್ರಿ ಒಂದ್ ಲೆಕ್ಕ ಬೇಡವಾ? 4-4 ಲಕ್ಷ ರೂಪಾಯಿ ನೀವು ಲಂಚ ಸ್ವೀಕರಿಸ್ತೀರಿ ಅಂದ್ರೆ ಏನಾಗಿದೆ ನಿಮಗೆ ಅಂತ. ಮೊನ್ನೆ ನೋಡಿದ್ರೆ 25 ಲಕ್ಷ, 4 ಲಕ್ಷ, 1.5 ಲಕ್ಷ, 2 ಲಕ್ಷ, ಕೋಟಿಗಳ ಲೆಕ್ಕದಲ್ಲಿ ನೀವು ಲಂಚಕ್ಕೆ ಬೇಡಿಕೆ ಇಡ್ತೀರಿ. ಬಡಬಗ್ಗರು ಬದುಕೋದಿಕ್ಕಾಗ್ತಾ ಇಲ್ಲ ನಿಮ್ಮ ಹತ್ರ, ಬಡವರು ಬದುಕಕ್ಕಾಗ್ತಾ ಇಲ್ಲ ನಿಮ್ಮ ಹತ್ರ, ನಿಮ್ಮ ಲಂಚದಾಹಕ್ಕೆ. ಯಾವುದೋ ಚೀಟಿ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಯಾರನ್ನೋ ಹೆಸರನ್ನ ಸೇರಿಸ್ತೀನಿ ಅಂತ ಬೆದರಿಕೆ. ನೋಡಿ ಹೆಂಗಿದೆ ಕತೆ. ಯಾರದ್ದೋ ಹೆಸರನ್ನ ಸೇರಿಸ್ತೀನಿ, ದುಡ್ಡು ಕೊಟ್ಟಿಲ್ಲ ಅಂದ್ರೆ ನೀನು ಅಂತ ಹೇಳಿ ಹೆದರಿಸಿ ಬೆದರಿಸಿ 4 ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟು ಇವತ್ತು ನೀವು ಕಳ್ಳರನ್ನ ಹಿಂಗಿಡಿಬೇಕಾಗಿತ್ತು, ಕಳ್ಳರನ್ನ ಪೊಲೀಸರು ಹಿಡಿಬೇಕಾಗಿತ್ತು. ಆದ್ರೆ ನಿಮ್ಮನ್ನೇ ಲೋಕಾಯುಕ್ತ ಪೊಲೀಸರು ಬಂದು ಹಿಡ್ಕೊಂಡಿದಾರಲ್ಲ. ಇಂಥ ವಿಪರ್ಯಾಸದ ವಿಚಾರ ರಾಜ್ಯದಲ್ಲಿ ಮತ್ತೊಂದಿಲ್ಲ. ಪಾರದರ್ಶಕವಾಗಿರ್ಬೇಕಾದಂಥ ಪೊಲೀಸ್ ಇಲಾಖೆ, ಭ್ರಷ್ಟಾಚಾರ, ಅವ್ಯವಹಾರ, ಅಕ್ರಮಗಳಿಗೆ ಕಡಿವಾಣ ಹಾಕಬೇಕಾದಂಥ ಪೊಲೀಸರು ಈ ರೀತಿಯಾಗಿ ಎಂಜಲ್ ಕಾಸಿಗೆ, ಈ ರೀತಿಯಾಗಿ ಭ್ರಷ್ಟಾಚಾರಕ್ಕೆ, ಈ ರೀತಿಯಾಗಿ ಲಂಚತನಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡ್ರೆ ಎಲ್ಲಿಗೆ ಹೋಗಿ ಕೇಳಬೇಕು ನ್ಯಾಯ? ಹಾಗಾದ್ರೆ ಜನಸಾಮಾನ್ಯರು ಇವತ್ತು ಪೊಲೀಸ್ ಸ್ಟೇಷನ್ಗೆ ಬರೋದಕ್ಕೆ ಹಿಂದೇಟ್ ಹಾಕಾಗ್ತಾ ಇದ್ದಾರೆ ಹೇಳಿ? ಯಾಕೆ ಭಯ ಪಡ್ತಾರೆ ಹೇಳಿ? ಅಯ್ಯೋ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಗೆ ನ್ಯಾಯ ಸಿಗಲ್ಲ, ನಾವು ಡೈರೆಕ್ಟ್ ಆಗಿ ಕೋರ್ಟ್ಗೆ ಹೋಗ್ತೀವಿ ಅಂತ ಯಾಕೆ ಹೇಳ್ತಾರೆ ಹೇಳಿ? ಇದೇ ಕಾರಣಕ್ಕೆ ಮೈ ಮೇಲೆ ಕಾಕಿ ಬಟ್ಟೆನ ಹಾಕೊಂಡು ಅಕ್ರಮಗಳಿಗೆ ನೀವೇ ಅವಕಾಶ ಮಾಡಿಕೊಡ್ತಾ ಇದ್ದೀರಿ, ಅದ್ರಲ್ಲಿ ನೀವು ಪಾಲುದಾರರಾಗ್ತಾ ಇದ್ದೀರಿ. ಬಹಳ ಅವಮಾನಕರವಾಗಿರ್ತಕ್ಕಂಥ ವಿಚಾರ ಇದು.
ಏ, ನಿಮ್ ಸಿಬ್ಬಂದಿ ಕರೀರಿ ಸರ್, ನಿಮ್ ಸಿಬ್ಬಂದಿ ಕರೀರಿ. ವೆಪನ್ ಎಲ್ಲ ಇದೆ.
ಒಂದ್ ನಿಮಿಷ ಇರಿ.
ಹೇಳಿದ್ಯಾ?
ಬನ್ನಿ ಅಂತ ಹೇಳ್ತಾ ಇದ್ದೀವಿ ತಾನೇ. ನೀವು ಪೊಲೀಸ್, ನಾವು ಪೊಲೀಸ್. ಆಯ್ತು, ಮತ್ತೆ ಅದೇ ಹೇಳ್ತಾ ಇದ್ದೀವಿ. ಈ ಕಡೆ ನೀ ಇಡಿ.
Please, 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 please.